ಯತ್ನಾಳಿಂದ ಕಲಿಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ ಯಡಿಯೂರಪ್ಪನವ್ರು ಏನು ಯಡಿಯೂರಪ್ಪನವ್ರು ಎಲ್ಲಾ ಸಮಾಜಗಳ ಬಗ್ಗೆ ಇಟ್ಟಿರ್ತಕ್ಕಂಥ ಕಾಳಜಿ ಏನು ಯತ್ನಾಳಿಂದ ಕಲಿಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ ರಾಜ್ಯದ ಪ್ರತಿಯೊಬ್ಬರು ಕೂಡ ಗೊತ್ತಿದೆ ಯಡಿಯೂರಪ್ಪನವ್ರು ಒಬ್ಬ ಜನನಾಯಕರಾಗಿ ಹೇಗೆ ನಡ್ಕೊಂಡಿದ್ದಾರೆ ಆಡಳಿತ ಬಂದಾಗ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಯಾವ ರೀತಿ ಈ ನಾಡಿನ ಸೇವೆಯನ್ನ ಮಾಡಿದ್ದಾರೆ ರಾಜ್ಯ ಜನತೆ ಗೊತ್ತಿದೆ ಈ ರೀತಿ ಹೇಳಿಕೆಗಳನ್ನ ಇನ್ನೇನು ಹೇಳಕ್ಕ ಸಾಧ್ಯ ಇಲ್ಲ ನೋಡ್ರಿ ಅವ್ರೇನು ಹೇಳ್ತಾ ಇರ್ತಕ್ಕಂಥ ವಿಚಾರ ಯಾವ್ದೇನು ಹೊಸಲ್ಲ ಯಡಿಯೂರಪ್ಪನವ್ರು ಏನು ಯಡಿಯೂರಪ್ಪನವ್ರು ಎಲ್ಲಾ ಸಮಾಜಗಳ ಬಗ್ಗೆ ಇಟ್ಟಿರ್ತಕ್ಕಂಥ ಕಾಳಜಿ ಏನು ಯತ್ನಾಳ್ ಕಲಿಬೇಕಾಗಿರ್ತಕ್ಕಂಥ ಅವಶ್ಯಕತೆ ಎಲ್ಲ ರಾಜ್ಯದ ಪ್ರತಿಯೊಬ್ಬರು ಕೂಡ ಗೊತ್ತಿದೆ ಯಡಿಯೂರಪ್ಪನವರು ಒಬ್ಬ ಜನನಾಯಕರಾಗಿ ಹೇಗೆ ನಡ್ಕೊಂಡಿದ್ದಾರೆ ಆಡಳಿತ ಬಂದಾಗ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಯಾವ ರೀತಿ ಈ ನಾಡಿನ ಸೇವೆಯನ್ನ ಮಾಡಿದ್ದಾರೆ ರಾಜ್ಯ ಜನತೆ ಗೊತ್ತಿದೆ ಈ ರೀತಿ ಹೇಳಿಕೆಗಳನ್ನ ಇನ್ನೇನು ಹೇಳಕ್ಕ ಸಾಧ್ಯ ಇಲ್ಲ ಯತ್ನಾಳಿಂದ ಕಲಿಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ ಯಡಿಯೂರಪ್ಪನವ್ರು ಏನು ಯಡಿಯೂರಪ್ಪನವ್ರು ಎಲ್ಲಾ ಸಮಾಜಗಳ ಬಗ್ಗೆ ಇಟ್ಟಿರ್ತಕ್ಕಂಥ ಕಾಳಜಿ ಏನು ಯತ್ನಾಳಿಂದ ಕಲಿಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ ರಾಜ್ಯದ ಪ್ರತಿಯೊಬ್ಬರು ಕೂಡ ಗೊತ್ತಿದೆ ಯಡಿಯೂರಪ್ಪನವರು ಒಬ್ಬ ಜನನಾಯಕರಾಗಿ ಹಾಗೆ ನಡ್ಕೊಂಡಿದ್ದಾರೆ ಆಡಳಿತ ಬಂದಾಗ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಯಾವ ರೀತಿ ಈ ನಾಡಿನ ಸೇವೆಯನ್ನ ಮಾಡಿದ್ದಾರೆ ರಾಜ್ಯ ಜನತೆ ಗೊತ್ತಿದೆ ಈ ರೀತಿ ಇನ್ನೇನು ಸಾಧ್ಯ ಇಲ್ಲ ಹೇಳಿ ಅವ್ರೇನು ಹೇಳ್ತಾ ಇರ್ತಕ್ಕಂಥ ವಿಚಾರ ಯಾವ್ದೇನು ಹೊಸ ಯಡಿಯೂರಪ್ಪನವ್ರು ಏನು ಯಡಿಯೂರಪ್ಪನವ್ರು ಎಲ್ಲಾ ಸಮಾಜಗಳ ಬಗ್ಗೆ ಇಟ್ಟಿರ್ತಕ್ಕಂಥ ಕಾಳಜಿ ಏನು ಯತ್ನಾಳಿಂದ ಕಲಿಬೇಕಾಗಿರ್ತಕ್ಕಂಥ ಅವಶ್ಯಕತೆ ಎಲ್ಲ ರಾಜ್ಯದ ಪ್ರತಿಯೊಬ್ಬರು ಕೂಡ ಗೊತ್ತಿದೆ ಯಡಿಯೂರಪ್ಪನವರು ಒಬ್ಬ ಜನನಾಯಕರಾಗಿ ಹೇಗೆ ನಡ್ಕೊಂಡಿದ್ದಾರೆ ಆಡಳಿತ ಬಂದಾಗ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಯಾವ ರೀತಿ ನಾಡಿನ ಸೇವೆಯನ್ನ ಮಾಡಿದ್ದಾರೆ ರಾಜ್ಯ ಜನತೆ ಗೊತ್ತಿದೆ ಈ ರೀತಿ ಹೇಳಿಕೆಗಳಿಗೆ ಇನ್ನೇನು ಹೇಳಕ್ಕೆ ಸಾಧ್ಯ ಇಲ್ಲ